Friends, welcome Asha YouTube ಚಾನಲ್ಗೆ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ನೋಡಿ, ವಿಡಿಯೋ ಮಾಡೋಕೆ ನಿಜವಾಗ್ಲೂ ಟೈಮೇ ಸಿಗ್ತಾ ಇಲ್ಲ. ಈಗ ಒಂದು ವಾರದಿಂದ ಸಖತ್ತು ಬ್ಯುಸಿ ಆಗಿಬಿಟ್ಟಿದ್ದೀನಿ. ನೋಡಿ, ರಾತ್ರಿ ತಂದಿದ್ದ ಕೆಲಸ ಇವಾಗ ಮಾಡ್ತಾ ಇದ್ದೀನಿ. ಏನು ಮಾಡೋದು, ರಾತ್ರಿ ಬೆಳಗ್ಗೆನೂ ಕೆಲಸ ಮಾಡಬೇಕು, ರಾತ್ರಿನೂ ಕೆಲಸ ಮಾಡಬೇಕು. ವಯಸ್ಸಿದಾಗ ಚೆನ್ನಾಗಿ ದುಡ್ಕೋಬೇಕು ಫ್ರೆಂಡ್, ಚೆನ್ನಾಗಿ ದುಡ್ದು ದುಡ್ಡು ಮಾಡ್ಕೋಬೇಕು. ಆಮೇಲೆ ವಯಸ್ಸಾದಂಥ ಕಾಲಕ್ಕೆ ಕುತ್ಕೊಂಡು ತಿನ್ನಬೇಕು. ಶುಕ್ರವಾರ ಇವತ್ತು, ಮಕ್ಳಿಗೆ ಬೇರೆ ರಜಾ. ಮನಮೋಹನ್ ಸಿಂಗ್ ಅವ್ರು ತೀರೋದ್ರಲ್ಲ, ಅದಕ್ಕೆ. ನನ್ನ ಮಗಳು ಆಲೇ ಪೂಜೆ ಎಲ್ಲ ಮಾಡಿದ್ಲು, ಚೆನ್ನಾಗಿ ಮಾಡಿದಾಳ. ಟೈಮ್ ಆಲೇ 9:15 ಆಗೋಯ್ತು ನೋಡಿ. ಇನ್ನು ಕೆಲ್ಸಕ್ಕೆ ಬೇರೆ ಟೈಮ್ ಆಗೋಯ್ತು. ಆಮೇಲೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬೇಕು. ಇಲ್ಲ ಮನೆ ಹತ್ರ ಒಂದು ಹೆಣ್ದೇವ್ರ ದೇವಸ್ಥಾನ ಇದೆ, ಸೌಮ್ಯ ಕಾಳಿಕಾಂಬ ದೇವಸ್ಥಾನ ಅಂತ. ಅಲ್ಲಿ ಹೋಗಿ ಸ್ವಲ್ಪ ನಿಂಬೆಹಣ್ಣು ದೀಪ ಹಚ್ಬೇಕಂತ ಅಂದ್ಕೊಂಡಿದ್ದೀನಿ, ಹರಕೆ ಮಾಡ್ಕೊಂಡಿದ್ದೀನಿ. ಅಲ್ಲಿ ಹೋಗಿ ಇನ್ನ ನಿಂಬೆಹಣ್ಣು ದೀಪ ಹಚ್ಚಿ ಆಮೇಲೆ ಕೆಲ್ಸಕ್ಕೆ ಹೋಗ್ಬೇಕು. ಹೋಗೋಷ್ಟ್ರಲ್ಲಿ 10 ಗಂಟೆ ಆಗೋಗ್ಬಿಡುತ್ತೆ. ಓಕೆ ಫ್ರೆಂಡ್, ಅಲ್ಲಿ ದೀಪ ಹಚ್ಚೋ ಸಿಗ್ತೀನಿ, ಓಕೆನಾ? ಬಾಯ್.
ನೋಡಿ, ಬೇಗ ಬೇಗ ಆಮೇಲೆ ಕೆಲಸ ಮುಗಿಸ್ಬಿಟ್ಟು ಬಂದೆ ದೇವಸ್ಥಾನಕ್ಕೆ. ನಿಂಬೆಹಣ್ಣು ತೊಗೊಬಂದೆ. ಬರ್ತಾ ಅಲ್ಲೇ ನಿಂಬೆಹಣ್ಣು, ತುಪ್ಪ, ಬತ್ತಿ ಎಲ್ಲ ತಗೊಬಂದು ಪ್ಲೇಟೆಲ್ಲ ಮನೆಯಿಂದನೇ ತಂದಿದ್ದೆ. ಕೆಲವರು ಅಡಿಕೆ ಪಟ್ಟಿಲಿ ಹಚ್ತಾರೆ, ನಾನು ಮನೇಲೇ ಪ್ಲೇಟ್ ಇದೆ, ಮನೇಲೇ ಪ್ಲೇಟಲ್ಲಿ ಹಚ್ತೆ. ಫಸ್ಟ್ನೇ ವಾರ ಎಲ್ಲ ಒಂದು ನಿಂಬೆಹಣ್ಣು ಹಂಗೂ ಹಚ್ಬೋದು, ಇಲ್ಲಾಂದರೆ ಫಸ್ಟ್ನೇ ವಾರಕ್ಕೇ ಒಂಬತ್ತೊಂಬತ್ತು, ಲಾಸ್ಟ್ನೇ ವಾರದವ್ರಿಗೆ ಫಸ್ಟ್ನೇ ದಿವಸ 9 ಹಚ್ಚಿದ್ರೆ ಲಾಸ್ಟ್ನೇ ವಾರದವ್ರಿಗೆ ಒಂಬತ್ತೊಂಬತ್ತು ಹಚ್ತಾರೆ. ನಾನು ಹಂಗೆ ಹಚ್ಚಲ್ಲ, ಒಂದು ನಿಂಬೆಹಣ್ಣು ಲೆಕ್ಕದಲ್ಲಿ ಹಚ್ತೀನಿ. ಅದು ಹಿಂಡ್ತಾ ಇದೆ, ಬಿದ್ದೋಯ್ತು ಅದರೊಳಗಡೆ ಬೇರೆ, ತಿರ್ಗಾ ಒಂದು ತರಿಸಿದ್ದಾಯಿತು. ಆಮೇಲೆ ನೋಡಿ, ಹಿಂಡ್ಬಿಟ್ಟು ತೊಳಿತಾರೆ ಕೆಲವರು, ಈ ಥರ ಟರ್ನ್ ಮಾಡಿಬಿಟ್ಟು ತೊಳಿತಾರೆ. ಆ ಥರ ತೊಳಿಬಾರ್ದು, ಹುಳಿ ಸಮೇತನೇ ಹಚ್ಬೇಕು ದೇವ್ರಿಗೆ, ಆವಾಗೇ ಒಳ್ಳೆಯದು. ಆಮೇಲೆ ನೋಡಿ, ಪ್ಲೇಟ್ಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಅಕ್ಕಿ ಎಲ್ಲ ಹಾಕ್ಕೊತ ಇದ್ದೆ. ನನ್ನ ಮಗಳು ಮಾಡೋಕ್ಕೆ ಬಿಡ್ತಾಯಿಲ್ಲ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ತಲೆ ತಿಂತಾಯಿದ್ಲು. ನಾನು ಮಾಡ್ತೀನಿ ಸುಮ್ಮನಿರೇ, ಆಮೇಲೆ ನಿಂಬೆಹಣ್ಣು ಗಿಂಬೆಹಣ್ಣು ಒಡೆದು ಗಿಡ್ದು ಹಾಕಿ ಅಂತ ಹೇಳ್ತಾಯಿದ್ರು, ಕೇಳ್ತಾಯಿಲ್ಲ. ಇಲ್ಲ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂದ್ಬಿಟ್ಟು ತಲೆ ತಿಂತಾಯಿದ್ಲು. ಸರಿ ಆಯಿತು ಮಾಡು ತಾಯಿ, ನಾನೇ ವೀಡಿಯೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನೇ ವೀಡಿಯೋ ಮಾಡ್ತಾಯಿದ್ದೆ. ಅವಳಿಗೆ ಕೊಟ್ಟೆ, ಆ ಟರ್ನ್ ಮಾಡಿಕೊಟ್ಟೆ. ಇಲ್ಲ ಟರ್ನ್ ಮಾಡೋಕ್ಕೆ ಗೊತ್ತಾಗಲ್ವಲ್ಲ, ಮಾಡ್ತಾಳೆ, ಒಳಗಿಡ್ದು ಹಾಕ್ಬಿಟ್ರೆ ನಿಂಬೆಹಣ್ಣು ಅಂತ ಅಂದ್ಬಿಟ್ಟು ಟರ್ನ್ ಮಾಡಿಕೊಟ್ಟೆ ನಾನು. ಟರ್ನ್ ಮಾಡಿಕೊಟ್ಟು ಅರ್ಶಿನ ಕುಂಕುಮ ಎಲ್ಲ ಇಡ್ತಾಳೆ ನೋಡಿ. ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ಆ ತುಪ್ಪದ ಬತ್ತಿ ಎಲ್ಲ ಹಾಕಿದ್ಲು. ತುಪ್ಪದ ಬತ್ತಿ ಎಲ್ಲ ಹಾಕಿ ಹೂವು ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿದ್ಲು. ಮಾಡ್ತಾಳೆ ಗೊತ್ತು, ಅಂದರೆ ಸುಮಾರು ಸಲ ಹೋಗಿ ಮಾಡ್ತೀನಲ್ಲ ನಾನು, ಪ್ರತಿ ಯಾವಾಗವಾಗ ಮಾಡ್ತಾಯಿರ್ತೀನಿ ಆ ದೇವ್ರಿಗೆ. ನನಗೇನೇ ನೋವಾಗಲಿ, ಏನೇ ಕಷ್ಟ ಬರಲಿ, ನನಗೆ ಏನೇ ಒಂದು ದುಃಖ ಇರಲಿ, ನಾನು ಮಾಡೋ ಫಸ್ಟ್ ಕೆಲಸನೇ ಅದು. ನಾನು ಮಾಡೋದೇ ಫಸ್ಟ್ ಅದು. ಹೋಗ್ಬಿಟ್ಟು ನಾನು ಅಲ್ಲಿ 9 ವಾರ ನಿಂಬೆಹಣ್ಣು ದೀಪ ಹಚ್ಬಿಡ್ತೀನಿ. ನನಗೆ ನಿಜ ಒಳ್ಳೆಯದಾಗಿದೆ, ನನಗೆ ನಿಜ ಎಷ್ಟೇ ನೋವು ಸಂಕಟ ದುಃಖ ಇದ್ರೂ ನನಗೆ ಪರಿಹಾರ ಆಗಿದೆ. ಆ ತಾಯಿ ನನ್ನೇ ಅಂತಲ್ಲ, ಪ್ರತಿಯೊಬ್ಬರೂ ಆ ದೇವಸ್ಥಾನಕ್ಕೆ ಬರೋರೆಲ್ಲರನ್ನೂ ಕಾಪಾಡೇ ಕಾಪಾಡ್ತಾರೆ. ಅಲ್ಲಿ ಎಷ್ಟು ಮದುವೆ ಆಗಿದೆಯೋ, ಎಷ್ಟು ಜನ ಎಷ್ಟು ಫಂಕ್ಷನ್ಸ್ಗಳು ಮಾಡಿದ್ರು ಗೊತ್ತಾ. ತುಂಬ ಜನ ಮದುವೆ ಆಗಿರೋರು ಜೀವನದಲ್ಲಿ ಚೆನ್ನಾಗಿದ್ದಾರೆ, ನನಗೆ ಗೊತ್ತು. ನಾನು ನೋಡಿದ್ದೀನಿ, ನಾನು ನಾಲ್ಕೈದು ಜನ ನನಗೆ ಗೊತ್ತಿರೋರು ಮದುವೆ ಆಗಿದ್ದಾರೆ, ನನಗೆ ಗೊತ್ತು, ಚೆನ್ನಾಗಿದ್ದಾರೆ, ಲೈಫಲ್ಲೂ ಚೆನ್ನಾಗಿದ್ದಾರೆ. ಆಮೇಲೆ ನೋಡಿ, ಎಲ್ಲ ರೆಡಿ ಮಾಡ್ತಾವಳು ನನ್ನ ಮಗಳು. ಅಷ್ಟು ಶಕ್ತಿ ಇದೆ ಆ ದೇವರಲ್ಲಿ ಮಾತ್ರ. ಇದು ದೇವಸ್ಥಾನದ ಹಿಂದೆಗಡೆ ಜಾಗ ಬಿಟ್ಟಿದ್ದಾರೆ ಹಿಂಗೆ ದೀಪಗಳು ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟೆ ರೆಡಿ ಮಾಡ್ಕೊಂಡಿದ್ದಾರೆ. ನಾನು ಬೆಳಗ್ಗೆ 10 ಗಂಟೆಲ್ಲ 10:15 ಹೋದಾಗ ಸುಮಾರಾಗಿ ಜನ ಇದ್ದರು. ರಾವು ಕಾಲದಲ್ಲಿ ನೋಡಬೇಕು ನೀವು, ಆ ದೇವಸ್ಥಾನದಲ್ಲಿ ಕಾಲು ಇಡೋಕ್ಕೆ ಜಾಗ ಇರಲ್ಲ. ಅಂದರೆ ಸ್ವಲ್ಪ ಅದು ಚಿಕ್ಕ ದೇವಸ್ಥಾನನೇ, ಈಗ ಸ್ವಲ್ಪ ಇಂಪ್ರೂವ್ ಮಾಡಿದ್ದಾರೆ. ಫಸ್ಟು ಅಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇರ್ತಿರ್ಲಿಲ್ಲ, ಕುತ್ಕೊಳ್ಳೋಕ್ಕೂ ಜಾಗ ಇರ್ತಿರ್ಲಿಲ್ಲ, ಒಂಥರ ಮಣ್ಣಿನ ನೆಲ ಇತ್ತು, ಕಾಲಿಗೆಲ್ಲ ಮಣ್ಣು ಅಂಟೋದು. ಇವಾಗ ಸ್ವಲ್ಪ ಎಲ್ಲ ರೆಡಿ ಮಾಡಿದ್ದಾರೆ. ಈಗ ಒಂದು 2 ತಿಂಗಳಿಂದ ರೆಡಿ ಮಾಡಿದ್ದಾರೆ. ಎಲ್ಲ ಕಡೆ ಗಾರೆ ಎಲ್ಲ ಹಾಕಿ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಚಿಕ್ಕ ದೇವಸ್ಥಾನ ಆದ್ರೂ ದೇವರಲ್ಲಿ ಎಷ್ಟು ದೊಡ್ಡ ಶಕ್ತಿ ಇದೆ ಗೊತ್ತಾ, ಅಷ್ಟು ಶಕ್ತಿ ಇದೆ. ಅಲ್ಲಿ ಹೋಗಿ ಬೇಡದವ್ರನ್ನ ಯಾರನ್ನೂ ಕೈ ಬಿಟ್ಟಿಲ್ಲ ತಾಯಿ, ಎಲ್ಲರನ್ನೂ ಕೈ ಹಿಡಿದು ಕಾಪಾಡೇ ಇದ್ದಾರೆ. ಆಮೇಲೆ ಎಲ್ಲ ನೋಡಿ ರೆಡಿ ಮಾಡಿಕೊಂಡು ಹೂವು ಎಲ್ಲ ಇಡ್ತಾಳೆ ನನ್ನ ಮಗಳು. ಆಮೇಲೆ ದೀಪ ಹಚ್ತೀನಿ ನಾನೇ ನಾನೇ ಅಂತ ಇದು ಮಾಡ್ತಾಯಿದ್ಲು. ಬೇಡ ಬೇಡ, ಆಮೇಲೆ ಯಾರಿಗಾರ ಹಚ್ಕಿ ಚಿಪ್ಟೆ ಅಂದ್ಬಿಟ್ಟು ನಾನೇ ಮಾಡಿದೆ. ನಾನೇ ದೀಪ ಎಲ್ಲ ಹಚ್ಚಿ ಆಮೇಲೆ ನಾನೇ ದೇವ್ರಿಗೆಲ್ಲ ಬೆಳಗಿದೆ. ನಿಜ ಅಷ್ಟು ಶಕ್ತಿ ಇದೆ ಈ ತಾಯಿಯಲ್ಲಿ ಹೇಳ್ಬೇಕಂತಂದರೆ. ನೋಡಿ ಹೂವು ಎಲ್ಲ ಇಟ್ಕೊಂಡವಳು ನನ್ನ ಮಗಳು. ಮಾಡ್ತಾಳೆ, ಮಾಡಿರೋದು ನೋಡಿದಾಳಲ್ಲ, ಮಾಡ್ತಾಳೆ, ಅವೆಲ್ಲ ಏನಿಲ್ಲ, ಎಲ್ಲ ಕಲ್ತಿದ್ದಾಳೆ. ರೆಡಿ ಆಯಿತು. ಈಗ ಬೆಳಗಕ್ಕೆ ಮಾಡಿ ಮುಂದೆ ಇಟ್ಕೊಂಡು ನೋಡಿ, ಹಿಂದೆಗಡೆ ಇದು ಬ್ಯಾಕ್ ಸೈಡು ತೆಂಗಿನ ಮರ ಇದೆ ನೋಡಿ. ಇಲ್ಲಿ ನಾಗರಕಲ್ಲಿದೆ. ಇಲ್ಲಿನ ವಿಶೇಷ ಏನಂದರೆ, ಆ ನಾಗರಕಲ್ಲು ಹತ್ರ ನಾವೇನಾನ ಅಂದ್ಕೊಂಡು ಒಂದು ಕಾಯಿನ ಅಲ್ಲಿ ಅಂಟ್ರಿಸೋಕೆ ಹೋದರೆ ಅದು ಆಗುತ್ತೆ ಅಂದರೆ ಅಂಟುತ್ತೆ, ಆಗಲ್ಲ ಅಂದರೆ ಅದು ಅಂಟಲ್ಲ. ಅದು ತುಂಬ ಬೇಗ ಇದಾಗುತ್ತೆ. ಅದು ಅಂಟ್ಕೊಂಡ್ರೆ ನಾವು ಅಂದ್ಕೊಂಡ್ರೆ ಕೆಲಸ ಆಗೇ ಆಗುತ್ತೆ, ಇಲ್ಲ ಅಂತಂದರೆ ಆಗಲ್ಲ. ಈ ದೀಪ ಹಚ್ಕೋತಾ ಇದ್ದೆ, ಗಾಳಿ ಎಷ್ಟು ಬೀಸ್ತಾ ಇತ್ತು ಅಂತಂದರೆ ಅಷ್ಟು ಬೀಸ್ತಾ ಇತ್ತು. ನಾನು ಅಂಟ್ರಿಸೋಕ್ಕೆ ಅದು ಆರಾರ ಹೋಗೋಕ್ಕೆ, ನಾನು ಹಚ್ಚೋಕ್ಕೆ ಅದು ಆರಾರ ಹೋಗುತ್ತೆ. ನಾನು ಸ್ವಲ್ಪ ಹಳ್ಳಿ ಸ್ಟೈಲಲ್ಲೇ ಮಾತಾಡ್ತೀನಿ, ಯಾರು ಬೇಜಾರು ಮಾಡ್ಕೊಬೇಡಿ. ಸ್ಟೈಲಾಗೆಲ್ಲ ನನಗೆ ಮಾತಾಡೋಕ್ಕೆ ಬರಲ್ಲ. ನೋಡಿ ಇವರೇ ಅಮ್ಮನವರು, ಎಷ್ಟು ಶಕ್ತಿ ಇದೆ ಅಮ್ಮನವ್ರಲ್ಲಂದರೆ ಅಷ್ಟು ಶಕ್ತಿ ಇದೆ ತಾಯಿ. ಯಾರು ಏನೇ ಬೇಡಲಿ ಇಲ್ಲ ಅಂತ ಖಾಲಿ ಕೈಲಿ ನಿಜವಾಗ್ಲೂ ಕಳಿಸಲ್ಲ, ಅವ್ರ ಮಡ್ಲು ತುಂಬೇ ಕಳ್ಸೋದು ಈ ತಾಯಿ. ಅಷ್ಟು ಚೆನ್ನಾಗಿ ಆಶೀರ್ವಾದ ಮಾಡ್ತಾರೆ. ನೋಡಿ ಆಮೇಲೆ ಆ ದೀಪ ಎಲ್ಲ ಬೆಳಗ್ದೆ ಅಮ್ಮನವ್ರಿಗೆ. ದೀಪ ಎಲ್ಲ ಬೆಳಗಿ ಆಮೇಲೆ ಫುಲ್ ನಾಗರಕಲ್ಲು ಅಲ್ಲಿ ಸಾರಿ ನಾಗರಕಲ್ಲಿಲ್ಲ, ಒಂದು ಚಿಕ್ಕ ಗಣೇಶ ಇದೆ ನೋಡಿ, ಬನ್ನಿ ಮರ, ಆಮೇಲೆ ಹಳ್ಳಿ ಮರ, ಆಮೇಲೆ ಅಲ್ಲೆರಡು ನಾಗರಕಲ್ಲಿದೆ. ಅವಕ್ಕೂ ಎಲ್ಲ ಮಂಗಳಾರತಿ ಎಲ್ಲ ಮಾಡಿ ದೇವಸ್ಥಾನ ಸುತ್ತ ಒಂದು 3 ರೌಂಡ್ ಬಂದೆ. 3 ರೌಂಡ್ ಬಂದು ನೋಡಿ ಇದು ನಾಗರಕಲ್ಲು. ಇಲ್ಲಿ ನೋಡಿ ರಾಯರನ್ನು ಇಟ್ಟಿದ್ದಾರೆ. ನಮ್ಮ ರಾಯರನ್ನ ಅವ್ರು ಇಟ್ಟಿರೋದು ನನಗೆ ಬೇಜಾರಿಲ್ಲ, ಸಿಕ್ಕ ಸಿಕ್ಕಿದ ಕಡೆ ತಂದಿಡ್ತಾರೆ, ಅದೇ ಬೇಜಾರು. ನಿಮ್ಗೆ ಇಷ್ಟ ಇದ್ದರೆ ಮನೇಲಿ ತೊಗೊಂಡು ಇಟ್ಕೊಳ್ಳಿ ದಯವಿಟ್ಟು, ಇಲ್ಲ ಅಂತಂದರೆ ತೊಗೊಂಡು ಸುಮ್ಮನೆ ಆಮೇಲೆ ಯಾರೋ ಬೇಡ ಅಂದರು ಹಂಗಂದ್ರು ಹಿಂಗಂದ್ರು ಅಂದ್ಬಿಟ್ಟು ತಂದು ನೀವು ದೇವಸ್ಥಾನಗಳಲ್ಲಿ ಇಡೋದು ತಪ್ಪು. ರಾಯರನ್ನ ಹಂಗೆಲ್ಲ ಇಡಬೇಡಿ. ನನಗೆ ರಾಯರನ್ನ ಅಲ್ಲಿ ಇಲ್ಲಿ ಇಟ್ಟಿರೋದು ನೋಡ್ರೆ ನಂಗೆ ಸಖತ್ತು ಮನ್ಸಿಗೆ ಬೇಜಾರಾಗುತ್ತೆ. ನೋಡಿ ಇದು ಅಲ್ಲಿ ಅವು ಅಯ್ಯೇ ನಮ್ಮ ಏರಿಯಾಗಿ ಹಬ್ಬಗಳಾಗಲಿ, ಆ ದೇವ್ರಿಗೆ ಉತ್ಸವ, ವಾರ್ಷಿಕೋತ್ಸವ ಎಲ್ಲ ಮಾಡೋಕ್ಕೆ ಅಂದ್ಬಿಟ್ಟು ಇದು ವಿಗ್ರಹ ಮೆರವಣಿಗೆಗೆ ಪೂಜೆಗೆಲ್ಲ ಅಂದು ಮಾಡೋಕ್ಕೋಸ್ಕರ ಮಾಡಿಸ್ಕೊಂಡಿರೋ ವಿಗ್ರಹ. ಇನ್ನೊಂದು ನಾನು ಒಳಗಡೆ ತೋರಿಸಿದ್ದು ಮೂಲ ವಿಗ್ರಹ ಅದು. ನೋಡಿ ಹಿಂದೆಗಡೆ ಒಂದು ತೆಂಗಿನ ಮರ ಇದೆ, ಆಮೇಲೆ ಇಲ್ಲೊಂದು ಸಿಂಹದ ವಿಗ್ರಹ ಇದೆ. ಇದು ನಾಗರಕಲ್ಲು, ಅದೇ ಹೇಳಿದ್ನಲ್ಲ ಕಾಯಿನ ಅಂಟಿಸಿದ್ರೆ ಅಂಟ್ಕೊಳ್ಳುತ್ತೆ, ನಮ್ಮ ಕೆಲಸ ಆಗಬೇಕು ಅಂತಂದರೆ ಅಂದ್ಬಿಟ್ಟು ಆ ಥರ. ಆಮೇಲೆ ನೋಡಿ ಒಂದು ಇಲ್ಲಿ ತ್ರಿಶೂಲ ಇದೆ. ನಾವೇನೇ ನಮಗೊಂದು ದೃಷ್ಟಿ ಆಗಿರೋ ಸರಿ, ನಾವು ದೃಷ್ಟಿ ತಕ್ಕೊಂಡು ಅಲ್ಲಿ ಅಂಟಿಸಿದ್ರು ಸರಿ, ನಮ್ಮ ದೃಷ್ಟಿ ಎಷ್ಟು ಬೇಗ ಹೋಗುತ್ತೆ ಅಂದರೆ ಅಷ್ಟು ಬೇಗ ಹೋಗುತ್ತೆ. ಆಮೇಲೆ ಯಾರೋ ಒಬ್ಬರು ಪಾಪ ಲಗ್ನ ಪತ್ರಿಕೆ ಪೂಜೆ ಮಾಡಿಸ್ಕೊಳ್ಳೋಕ್ಕೂ ಬಂದಿದ್ದರು. ನೋಡಿ ಅಮ್ಮನವ್ರು ಎಷ್ಟು ಕಳೆಯಾಗಿ ಕೂತಿದ್ದಾರೆ. ಆ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಿಜ ನಾನು ನಂಬಿರೋ ತಾಯಿ ಅಂದರೆ ಇವರೊಬ್ಬರೇ. ಇವರು ನಮ್ಮ ರಾಯರು ಇಬ್ಬರನ್ನೇ ನಾನು ನಂಬಿರೋದು. ನಾನು
ಇನ್ಯಾರನ್ನೂ ನಂಬಿಲ್ಲ. ಮತ್ತು ಇದು ಸಂಜೆ ವಿಡಿಯೋ ಆ್ಯಡ್ ಮಾಡ್ತೀನಿ ನೋಡಿ.
ನೋಡಿ ಫ್ರೆಂಡ್, ಚಳಿಗೆ ಪಾಯಸ ಮಾಡ್ಕೊಂಡು ತಿಂತಾ ಇದ್ದೀನಿ. ನಾನು ಚಳಿಗೆ ತಿನ್ಬೇಕನ್ಸೋದೇ ಇದು ಸ್ವೀಟು, ಖಾರ ಎಲ್ಲ. ನೋಡಿ, ಹಾಲು ಕಾಯಕ್ಕೆ ಇಟ್ಟಿದ್ದೀನಿ, ಹಾಲು ಕಾದಿದೆ, ಇದಕ್ಕೆ ಹಾಕೋಣ. ನನಗೆ ಸ್ವೀಟೇ ತಿನ್ಬೇಕನ್ಸುತ್ತೆ, ಅದಕ್ಕೆ ಖಾರ ತಿನ್ಬೇಕಂತ ಅನ್ಸಲ್ಲ. ಅದಕ್ಕೆ ಸಖತ್ತು ಚಳಿ ಇದೆಯಲ್ಲ, ಅದಕ್ಕೆ ನೋಡಿ ಪಾಯಸ ಮಾಡ್ಕೊಂಡು ತಿಂತಾ ಇದ್ದೀನಿ. ನೀವು ಹಿಂಗೆ ಮಾಡ್ತೀರಾ? ನಾನು ಹಿಂಗೆ ಮಾಡೋದು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್, ಸ್ವೀಟ್ ಅಂದರೆ ತುಂಬ ಇಷ್ಟ. ನೋಡಿ,
ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ?
ಬೇಗ.
Thank you ನನ್ನ ವಿಡಿಯೋ ನೋಡಿದ್ದಕ್ಕೆ.